ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಹೊಸದಾಗಿ ನಾವು ರೆಡಿ ಮಾಡಿರುವಂತಹ ಸಿಲ್ವರ್ ಜುಮ್ಕಿ ಕಲೆಕ್ಷನ್ ತೋರಿಸ್ತೀನಿ. ಇದೆಲ್ಲ ಪ್ಲೈನ್ ಗೋಲ್ಡ್ ಪಾಲಿಶ್ ಅಲ್ಲಿ ರೆಡಿ ಮಾಡಿರುವಂತದ್ದು, ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು, twenty four carat gold polish ಅಲ್ಲಿ ರೆಡಿ ಆಗಿರುವಂತದ್ದು. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್, ನೀವು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಸೈನ್ ನೋಡ್ಬೋದು. ಕಲೆಕ್ಷನ್ಸ್ ತುಂಬಾ ಇದೆ. ವಿಡಿಯೋ ಫುಲ್ ನೋಡಿ, ನಿಮಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋ ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ ವಿಡಿಯೋದಲ್ಲಿ. ನೀವು ನೋಡ್ತಾ ಇರ್ಬೋದು, ಈ ಜುಮ್ಕಿ ಬಂದು ನಿಮಗೆ ಹನ್ನೆರಡು ಗ್ರಾಮ್ ಆರ್ನೂರು ಮಿಲಿ ಇದೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಿ, ಇದು ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಜುಮ್ಕಿ ಇದು. ಇದರಲ್ಲಿ just pink colour stone use ಮಾಡಿದೀವಿ, ಕೆಳಗಡೆ ಒರಿಜಿನಲ್ ಮುತ್ತು ಯೂಸ್ ಮಾಡಿದೀವಿ. ಇದು ಯಾವುದೇ ರೀತಿ ಕಲರ್ ಶೇಡ್ ಆಗುವಂಥದ್ದು ಅಥವಾ ಕಪ್ಗಾಗೋದು ಆ ಥರ ಯಾವುದೂ ಆಗೋದಿಲ್ಲ. ನೋಡ್ತಾ ಇರ್ಬೋದು ನೀವು, ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ಇದ್ರ ಬೆಲೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಿ, ಇದು ಬಂದು ಮತ್ತೊಂದು ಡಿಸೈನು ರೆಡಿ ಮಾಡಿರುವಂತದ್ದು. ಇದೆಲ್ಲ ಪ್ಲೈನ್ ಗೋಲ್ಡ್ ಪಾಲಿಶ್. ನಿಮ್ಗೆ ಬಂಗಾರದ ಯಾವ ತರ ಬರುತ್ತೋ ಟ್ವೆಂಟಿ ಟೂ ಕ್ಯಾರೆಟ್ ಅಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಅಲ್ಲಿ ಸೇಮ್ ಅದೇ ರೀತಿ ಕಾಣುತ್ತೆ ಇದು. ಇದ್ರ ವೆಯ್ಟ್ ಬಂದು ನಿಮ್ಗೆ ಹನ್ನೆರಡು ಗ್ರಾಮ್ ಆರ್ನೂರು ಮಿಲಿ. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. All over Karnataka free shipping availability ಇರುತ್ತೆ. ಸ್ಕ್ರೀನ್ ಶಾಟ್ ತಗೊಳ್ಳಿ, ನಮ್ಗೆ ವಾಟ್ಸ್ಆಪ್ ಮಾಡಿ, ಪೇಮೆಂಟ್ ಮಾಡಿ, ನಾವು ಕೊರಿಯರ್ ಕಳಿಸ್ತೀವಿ. ನಿಮ್ಗೆ ಡೋರ್ ಸ್ಟೆಪ್ ಡೆಲಿವರಿ ಆಗುತ್ತೆ. ನೋಡಿ, ಇದು ಬಂದು ಇದು ಮತ್ತೊಂದು ಡಿಸೈನ್ ಜುಮ್ಕಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ವಿ ನಾವು. ಹಾಕುವಂತ ಜುಮ್ಕೀಸ್ ಇದೆಲ್ಲ ಏನೇನಿದೆ, ಇದೆಲ್ಲ ನಾವೇ ಕ್ಯಾಡಲ್ ಡಿಸೈನ್ ಮಾಡಿ ನಾವೇ ಡಿಸೈನ್ ಮಾಡಿ ಮಾಡಿರುವಂತದ್ದು. ನಮ್ಮ ಪ್ರತಿಯೊಂದು ಜುಮ್ಕಿ ಮೇಲೂ ಸಹ ನಮ್ದು ಅಂಗಡಿದು ಸೀಲ್ ಇದ್ದೇ ಇರುತ್ತೆ, ಕೆ ಜೆ ಸಿ ಅಂತ. ನಿಮ್ಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ, ಇದು ಬಂದು ನಿಮ್ಗೆ ಹದಿಮೂರು ಗ್ರಾಮ್ ರೆಡಿ ಆಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರ ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ಈ ಜುಮ್ಕಿ ಬೆಲೆ ಬಂದು ಮೂರ್ ಸಾವಿರ ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಈ ಜುಮ್ಕಿಯಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮ್ಗೆ ಜುಮ್ಕಿ ಕೆಳಗಡೆ ಕೆ ಜೆ ಸಿ ಅಂತ ಸೀಲ್ ಇದ್ದೇ ಇರುತ್ತೆ. Karthik Jewels ಚಿಕ್ಕಬಳ್ಳಾಪುರ ಅಂತ ಇದು. ಈ ಸೀಲ್ ನಮ್ದು ಪ್ರತಿಯೊಂದ್ರ ಮೇಲೂ ಇದ್ದೇ ಇರುತ್ತೆ. ನಾವೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಇದ್ರಲ್ಲಿ ಇದ್ರಲ್ಲಿ ಪ್ರತಿಯೊಂದ್ರಲ್ಲೂ ನಾವು ಈ ತರ ಹಾಕಿ ಹಾಕಿರ್ತೀವಿ ನಮ್ದು ಐಟಮ್ಸ್ಗೆ. ನೀವು ನೋಡ್ತಾ ಇರ್ಬೋದು, ಕೆ ಜೆ ಸಿ ಅಂತ ಪ್ರತಿಯೊಂದ್ರ ಮೇಲೂ ಸಹ ನಾವು ಎರಡು ಜುಮ್ಕಿಯಲ್ಲಿ ಒಂದು ಜುಮ್ಕಿ ಮೇಲೆ ನಮ್ ಸೀಲ್ ಹಾಕಿ ಹಾಕಿರ್ತೀವಿ. ನೀವು ನೋಡ್ತಾ ಇರ್ಬೋದು, ಇದೊಂದು ಮತ್ತೊಂದು ಜುಮ್ಕಿ ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಮಾಡಿರುವಂತದ್ದು. ನೀವು ನೋಡಿ, ಇದು ಮುತ್ತು ಮತ್ತೆ ಗ್ರೀನ್ ಬೀಡ್ಸ್ ಕೊಟ್ಟಿದೀವಿ ಕೆಳಗಡೆ. ನೀವು ನೋಡ್ತಾ ಇರ್ಬೋದು, ಇದು ಹನ್ನೊಂದು ಗ್ರಾಮು ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು ಜುಮ್ಕಿ ಇದು. ನೋಡಿ, ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ಯಾರಿಗಾರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಪೇಮೆಂಟ್ ಮಾಡಿ ನೀವು ಬುಕ್ ಮಾಡ್ಕೋಬಹುದು. ನೋಡಿ, ಇದು ಮತ್ತೊಂದು ಡಿಸೈನ್ ನಾವು ಮಾಡಿರುವಂತದ್ದು ಲಕ್ಷ್ಮೀ ಜುಮ್ಕಿ. ನೋಡ್ತಾ ಇರ್ಬೋದು ನೀವು, ಎಷ್ಟು ಗ್ರ್ಯಾಂಡ್ ಆಗಿ, ಎಷ್ಟು ಎಲಿಗೆಂಟ್ ಆಗಿ, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಮೇಲೆ ಲಕ್ಷ್ಮಿ ಯೂಸ್ ಮಾಡಿದೀವಿ, ಪೀಕಾಕ್ ಡಿಸೈನು, ಅದಕ್ಕೆ ಮ್ಯಾಚ್ ಆಗುವಂತದ್ದು. ಕೆಳಗಡೆ ಫ್ಲವರ್ ಡಿಸೈನು. ಫಿನಿಶಿಂಗ್ ನೋಡ್ಬೋದು ನೀವು. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಅಲ್ಲಿ ಮಾಡಿಸಿದ್ರೆ ಯಾವ ತರ ಬರುತ್ತೋ ಸೇಮ್ ಅದೇ ರೀತಿ ಬರುತ್ತೆ ಫಿನಿಶಿಂಗ್ ಇದು. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ನೋಡಿ, ಲಕ್ಷ್ಮಿ ಇದು ಜುಮ್ಕಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಫಿನ್. ನೋಡಿ, ಇದು ಬಂದು ಹನ್ನೊಂದು ಗ್ರಾಮ್ ಐನೂರು ಮಿಲಿ ಇದೆ. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತ ಜುಮ್ಕಿಯ ಬೆಲೆ ಇದು. ನೋಡಿ, ಇದು ಮತ್ತೊಂದು ಡಿಸೈನ್ ಜುಮ್ಕಿ ನೀವು ನೋಡ್ತಾ ಇರುವಂತದ್ದು. ನೀವು ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಬಂದಿದೆ ಡಿಸೈನು, ತುಂಬಾ ಬ್ಯೂಟಿಫುಲ್ ಆಗಿ. ನೋಡಿ, ಇದರಲ್ಲಿ ಮೇಲೆಗಡೆ ರೌಂಡ್ ಕಾಸು ಬರುತ್ತಲ್ವಾ, ಅದಕ್ಕೆ ನಾವು ರೌಂಡ್ ಕಾಸ್ಗೆ ಸೈಡ್ ಅಲ್ಲಿ ಡಿಸೈನ್ ಮಾಡಿ ಈ ತರ ಮಾಡಿದೀವಿ.
ನೋಡಿ, ಈ ಜುಮ್ಕಿ ಬಂದು ನಿಮಗೆ ಕೆಳಗಡೆ ಮಲ್ಟಿಪಲ್ ಕಲರ್ ಯೂಸ್ ಮಾಡಿದೀವಿ ನಾವು ನಿಮಗೆ. ಗ್ರೀನು ಮತ್ತೆ ಪಿಂಕು ಮತ್ತೆ ಇದರಲ್ಲಿ ಜುಮ್ಕಿಯಲ್ಲಿ ಬಂದು ರೆಡ್ ಮತ್ತೆ ಗ್ರೀನ್ ಯೂಸ್ ಮಾಡಿದೀವಿ. ನೀವು ನೋಡ್ತಾ ಇರ್ಬೋದು. ಇದ್ರ ವೆಯ್ಟ್ ಬಂದು ನಿಮಗೆ ಹನ್ನೆರಡು ಗ್ರಾಮ್ ಐನೂರು ಮಿಲಿ ಇದೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದು plain gold polish normal ನೋಡಿ, ಇದು ಮತ್ತೊಂದು ಡಿಸೈನ್.
Four carat gold polish ready ಆಗಿರುವಂತ.
ಇದು ಹನ್ನೆರಡು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಸೇಮ್ ಸಿಮಿಲರ್ ಡಿಸೈನ್ ಪ್ರೀವಿಯಸ್ ಜುಮ್ಕಿ ತರ, ಸ್ವಲ್ಪ ಸೈಜ್ ಚಿಕ್ಕದಾಗಿರುತ್ತೆ. ಹನ್ನೆರಡು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಇದರ ಬೆಲೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸು. ನೀವು ಫಿನಿಶಿಂಗ್ ನೋಡ್ಬೋದು, ಗೋಲ್ಡ್ಗೆ ಯಾವುದೇ ರೀತಿ ಕಮ್ಮಿ ಇಲ್ಲ ಇದು. ನೋಡ್ತಾ ಇರ್ಬೋದು, ಈ ಜುಮ್ಕಿ ಬಂದು ಹನ್ನೊಂದು ಗ್ರಾಮ್ ಐನೂರು ಮಿಲಿ ಇದೆ. ಇದ್ರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. All over Karnataka shipping availability ಇರುತ್ತೆ. ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಬೇಕಾಗಿರುವಂತವ್ರು ಬುಕ್ ಮಾಡ್ಕೋಬಹುದು. ನಿಮಗೆ ಫ್ರೀ ಶಿಪ್ಪಿಂಗ್ ಅವೈಲಬಿಲಿಟಿ ಇದೆ. ನೀವು ನೋಡ್ತಾ ಇರ್ಬೋದು, ಜುಮ್ಕಿ ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ನೋಡಿ, ಇದು ಮತ್ತೊಂದು ಜುಮ್ಕಿ ಇದೆ. ಇದ್ರ ಇದ್ರ ವೆಯ್ಟ್ ಬಂದು ನಿಮ್ಗೆ ಹನ್ನೊಂದು ಗ್ರಾಮ್ ಇದೆ. ನೀವು ನೋಡ್ತಾ ಇರಬಹುದು, ಇದು ಸ್ವಲ್ಪ ಸೆಟ್ಟಿಂಗ್ ನೀವು ಸ್ವಲ್ಪ ಮೇಲೆ ಸೆಟ್ಟಿಂಗ್ ಮಾಡಿರುವಂತದ್ದು. ಜುಮ್ಕಿಗೆ ನಿಮ್ಗೆ ಟಾಪ್ಗೆ ಹತ್ರ ಇರುವಂತದ್ದು. ಇದ್ರ ವೆಯ್ಟ್ ಬಂದು ನಿಮ್ಗೆ ನೋಡಿ, ಇದರ ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತ ಜುಮ್ಕಿಯ ಬೆಲೆ ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಯಾರಿಗಾರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ನಿಮ್ಗೆ ಫ್ರೀ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂತದ್ದು, twenty four carat gold polish ಅಲ್ಲಿ ರೆಡಿ ಆಗಿರುವಂತ ಜುಮ್ಕಿ. ನೋಡಿ, ಇದು ಬಂದು ಹದಿಮೂರು ಗ್ರಾಮು ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂತ ಜುಮ್ಕಿ ಇದು. ಇದೆಲ್ಲ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನಾವು ರೆಡಿ ಮಾಡಿದೀವಿ ಗೋಲ್ಡ್ ಪಾಲಿಶ್ ಅಲ್ಲಿ. ನಿಮ್ಗೆ ಇದ್ರ ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರದ ನೂರು ರೂಪಾಯಿ ಆಗುತ್ತೆ. ಹದಿಮೂರು ಗ್ರಾಮ್ ಐನೂರು ಮಿಲಿ ಇದೆ ಈ ಜುಮ್ಕಿ ನೀವು ನೋಡ್ತಾ ಇರುವಂತದ್ದು. ನೋಡಿ, ಇದು ಇನ್ನೊಂದು ಡಿಸೈನು ನೀವು ನೋಡ್ತಾ ಇರುವಂತದ್ದು. ಇದ್ರ ವೆಯ್ಟ್ ಬಂದು ನಿಮ್ಗೆ ಹನ್ನೊಂದು ಗ್ರಾಮ್ ಇದೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು ನೀವು ನೋಡ್ಬೋದು. ಸೇಮ್ ನಿಮ್ಗೆ ಗೋಲ್ಡ್ ಅಲ್ಲಿ ಮಾಡ್ಸಿದ್ರೆ ಯಾವ ತರ ಬರುತ್ತೆ ಸೇಮ್ ಅದೇ ರೀತಿ ಫಿನಿಶಿಂಗು, ಅದೇ ರೀತಿ ಡಿಸೈನ್ ಇದೆ. ನೀವು ನೋಡೋದಕ್ಕೆ ಯಾವುದೇ ರೀತಿ ನಿಮ್ಗೆ ಗೋಲ್ಡ್ಗೆ ಕಮ್ಮಿ ಅನ್ಸೋದಿಲ್ಲ. ನೀವು ನೋಡ್ತಾ ಇರುವಂತದ್ದು ಜುಮ್ಕಿ ಹನ್ನೊಂದು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ಎರಡ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬಾ ಎನ್ಕ್ವೈರೀಸ್ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಯ್ತು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ತುಂಬಾ ಜನ ನಮ್ಮ ಹತ್ರ ಎನ್ಕ್ವೈರಿ ತಗೊಂಡು ಆಲ್ರೆಡಿ ತುಂಬಾ ಜನ ಪ್ಲೇಸ್ ಮಾಡಿದ್ದೀರಾ. ನಿಮ್ಗೆಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ನೀವು ನೋಡ್ತಾ ಇರುವಂತ ಜುಮ್ಕಿ ನೋಡಿ, ಇದು ಇನ್ನೊಂದು ಡಿಸೈನು. ಇದು ಹನ್ನೆರಡು ಗ್ರಾಮ್ ಐನೂರು ಮಿಲಿ ಇದೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು ನೋಡಿ, ಹನ್ನೆರಡು ಗ್ರಾಮ್ ಐನೂರು ಮಿಲಿ ಇದೆ. ಇದ್ರ ಬೆಲೆ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಎಲಿಗೆಂಟ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಈ ಸರಿ ಟ್ರೈ ಮಾಡಿದೀವಿ ಡಿಸೈನ್ಸ್ ಎಲ್ಲ. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನು. ಇದ್ರ ವೆಯ್ಟ್ ಬಂದು ನಿಮಗೆ ಹದಿಮೂರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ನೋಡ್ಬೋದು. ಮುತ್ತು ಮತ್ತೆ ಪಿಂಕ್ ಬೀಡ್ಸ್ ಆಗಿರುವಂತದ್ದು ತುಂಬಾ ನಿಮ್ಗೆ ಹೈಲಿ ರಿಚ್ ಆಗಿ ಕಾಣುತ್ತೆ ಇದು. ಹದಿಮೂರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ಮೂರ್ ಸಾವಿರ ರೂಪಾಯಿ ಇದ್ರ ಬೆಲೆ. ನೀವು ನೋಡ್ತಾ ಇರುವಂತ ಜುಮ್ಕಿ ಇದು. ನಿಮ್ಗೆ ಯಾರಿಗಾರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಮಗೆ ವಾಟ್ಸಪ್ ಮಾಡಿ. ಒಂದ್ ವೇಳೆ ರೇಟ್ ಏನಾದ್ರು ನಿಮ್ಗೆ ಸ್ವಲ್ಪ ಕನ್ವಿನ್ಸೇಬಲ್ ರೇಟ್ ಕೂಡ ನಾವು ಮಾಡ್ಕೊಡ್ತೀವಿ ಜಾಸ್ತಿ ಅಂತ ಅಂತಾರೆ. ನೀವು ಒಂದ್ಸರಿ ಕಮ್ಯುನಿಕೇಟ್ ಮಾಡಿ ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಬಂದು ಹನ್ನೊಂದು ಗ್ರಾಮ್ ಐನೂರು ಮಿಲಿಯಲ್ಲಿ ರೆಡಿ ಆಗಿರುವಂಥ ಜುಮ್ಕಿ ಇದು. ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ ಈ ಜುಮ್ಕಿ. ನೋಡ್ಬೋದು ನೀವು, ಇದು ಪ್ಲೈನ್ ಮುತ್ತು ಯೂಸ್ ಮಾಡಿದೀವಿ ಕೆಳಗಡೆ ಬೀಡ್ಸ್ ಜಾಗದಲ್ಲಿ. ಗೋಲ್ಡ್ ಬೀಡ್ಸು ನಾರ್ಮಲ್ ಆಗಿ ಎಲ್ಲ ಓಲ್ಡ್ ಆಯ್ತು ಅಂತೇಳಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ವಿ. ನೋಡ್ತಾ ಇರ್ಬೋದು. ಇದು ಸಹ ನಿಮಗೆ ಹನ್ನೊಂದು ಗ್ರಾಮ್ ಆರ್ನೂರು ಮಿಲಿ ಇದೆ ಈ ಜುಮ್ಕಿ. ಇದ್ರ ಬೆಲೆ ಬಂದು ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು. ಯಾರಿಗೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇದ್ರ ಬೆಲೆ ಬಂದು ನಿಮಗೆ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥ ಜುಮ್ಕಿದು. ನೋಡಿ, ಇದು ಚಾಂದ್ಬಾಲಿ ನಿಮಗೆ. ನೋಡಿ, ಇದು ಬಂದು ಚಾಂದ್ಬಾಲಿ ನಾವು ಹೊಸದಾಗಿ ಡಿಸೈನ್ ಮಾಡಿದೀವಿ. ಸೇಮ್ ಗೋಲ್ಡ್ ಅಲ್ಲಿ ಯಾವ ತರ ಬರುತ್ತೋ ಅದೇ ಡಿಸೈನ್ ರೀಕ್ರಿಯೇಟ್ ಮಾಡಿದೀವಿ. ಇದು ಜಸ್ಟ್ ಒಂಬತ್ತು ಗ್ರಾಮ್ ಅಲ್ಲಿ ರೆಡಿ ಮಾಡಿದೀವಿ ನಾವು. ಇದು ನಿಮಗೆ ಸ್ವಲ್ಪ ಮೀಡಿಯಂ ಸೈಜ್ ಅಲ್ಲಿ ಬರುತ್ತೆ, ನೋಡೋದಕ್ಕೆ ಎಕ್ಸಾಕ್ಟ್ ಗೋಲ್ಡ್ ತರಾನೇ ಬರುತ್ತೆ. Ninety ninety two point five ಪ್ಯೂರಿಟಿಯಲ್ಲಿ ready ಆಗಿರುವಂತದ್ದು. ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೀವು ನೋಡ್ತಾ ಇರುವಂತದ್ದು. ನೋಡಿ, ಯಾರಿಗಾರು ಬೇಕಿದ್ರೆ ಇದು ಬುಕ್ ಮಾಡ್ಕೊಳ್ಳಿ. ಇದು ಒಂದೇ ಒಂದು ಪೀಸ್ ಅವೈಲಬಿಲಿಟಿ ಆಗಿದೆ. ನೋಡ್ತಾ ಇರ್ಬೋದು ನೀವು. Same gold as it is gold ಅಲ್ಲಿ ಮಾಡಿಸಿದ್ರೆ ಯಾವ ತರ ಬರುತ್ತೋ ಸೇಮ್ ಅದೇ ರೀತಿ ಇರುತ್ತೆ. ಮತ್ತೆ ಈಗಿಂದ ಮುಂದೆ ನಾನು ಸ್ವಲ್ಪ ವೇಟ್ ಜಾಸ್ತಿ ಇರುವಂತ ಜುಮ್ಕಿ ತೋರಿಸ್ತೀನಿ. ಇದಾದ್ಮೇಲೆ ಬರ್ತಾ ಇರುವಂತದ್ದು ಆ ವಿಡಿಯೋದು. ನೋಡಿ, ಈ ಜುಮ್ಕಿ ಬಂದು ಹದಿನೆಂಟು ಗ್ರಾಮ್ ಐನೂರು ಮಿಲಿ ಇದೆ. ಇದ್ರ ಬೆಲೆ ಬಂದು ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ತುಂಬಾ ಹೆವಿ ಬರುತ್ತೆ, ತುಂಬಾ ದೊಡ್ಡದಾಗಿ ಬರುತ್ತೆ. ನಿಮ್ಗೆ ನಿಮ್ಗೊಂದು ಗೋಲ್ಡ್ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಅಲ್ಲಿ ಮಾಡಿಸಿದ್ರೆ ಯಾವ ತರ ಸೈಜ್ ಬರುತ್ತೆ ನಿಮ್ಗೊಂದು ಐಡಿಯಾ ಇರುತ್ತಲ್ವಾ. ಸೊ ಅದೇ ರೀತಿ ತುಂಬಾ ದೊಡ್ಡದಾಗಿ ಬಲ್ಕ್ ಆಗಿ ರಿಚ್ ಆಗಿ ಕಾಣುವಂತದ್ದು ಹದಿನೆಂಟು ಗ್ರಾಮ್ ಐನೂರು ಮಿಲಿಯಲ್ಲಿ ಇದೆ. ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ಇದರ ಬೆಲೆ. ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮ್ಗೆ ಹದಿನಾಲ್ಕು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತ ಜುಮ್ಕಿ ಇದು ನೋಡ್ತಾ ಇರ್ಬೋದು. ಇದ್ರ ಬೆಲೆ ಬಂದು ನಿಮ್ಗೆ ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ಈ ಜುಮ್ಕಿಯ ಬೆಲೆ. ಇದು ನಿಮ್ಗೆ ದೊಡ್ಡ ಸೈಜೇ ಬರುತ್ತೆ, ಬಟ್ ಲೈಟ್ ವೇಟ್ ಅಲ್ಲಿ ರೆಡಿ ಮಾಡಿರುವಂತದ್ದು ಹದಿನಾಲ್ಕು ಗ್ರಾಮ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ ಇದರ ಬೆಲೆ. ನೀವು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರ ದಯವಿಟ್ಟು ಲೈಕ್ ಮಾಡಿ, comment ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಿಮ್ಮ ಫೀಡ್ಬ್ಯಾಕ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ನೋಡಿ, ಇದು ಬಂದು ನಿಮಗೆ ಹದಿನೇಳು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ನೀವು ನೋಡ್ಬೋದು ಇದರಲ್ಲಿ ಫಿನಿಶಿಂಗು ನಿಮಗೆ ಡೀಪ್ ಆಗಿ ನಿಮ್ಗೆ ಅಬ್ಸರ್ವ್ ಮಾಡಿ ನೋಡಿ ವಿಡಿಯೋದಲ್ಲಿ. ಇದ್ರ ಫಿನಿಶಿಂಗ್ ನೋಡಿ ಸಖತ್ತಾಗಿ ಬಂದಿದೆ, ತುಂಬಾ ಎಲಿಗೆಂಟ್ ಆಗಿ ನೀವು ನೋಡ್ಬೋದು. ಸೇಮ್ ಗೋಲ್ಡ್ ಗೋಲ್ಡ್ಗೂ ಒಂದು ಸ್ಟೆಪ್ ಮುಂದೆ ಹೋಗಿದೆ. ಯಾಕಂದ್ರೆ ಗೋಲ್ಡ್ ಅಲ್ಲಿ ಕೂಡ ನಿಮ್ಮ ಫಿನಿಶಿಂಗ್ ಯಾವ ತರ ಬರುತ್ತೆ ಅದಕ್ಕಿಂತ ಒಂದ್ ಸ್ವಲ್ಪ ಚೆನ್ನಾಗೇ ಬಂದಿದೆ ಅಂತ ಹೇಳ್ಬೋದು. ಇದು ಹದಿನೇಳು ಗ್ರಾಮಲ್ಲಿ ರೆಡಿ ಆಗಿರುವಂತ ಜುಮ್ಕಿ ಇದು. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೋಡಿ, ಇದು ಬಂದು ನಿಮಗೆ ಸ್ವಲ್ಪ ಮೀಡಿಯಂ ಸೈಜು ಹದಿಮೂರು ಗ್ರಾಮು. ಕೆಳಗಡೆ ಜುಮ್ಕಿ ಮಾತ್ರ ದೊಡ್ಡದು ಬರುತ್ತೆ. ಇದು ಮೇಲೆ ಟಾಪ್ಸ್ ಸಿಂಪಲ್ ಸೈಜ್ ಅಲ್ಲಿ ಬರುತ್ತೆ, ಮೀಡಿಯಂ ಸೈಜು. ಹದಿಮೂರು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರ ರೂಪಾಯಿ ಆಗುತ್ತೆ. ನೋಡಿ, ಇದು ಬಂದು ಹದಿನೈದು ಗ್ರಾಮಲ್ಲಿ ರೆಡಿ ಆಗಿರುವಂತ ಜುಮ್ಕಿ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು. ಇದು ನಿಮ್ಗೆ ಜುಮ್ಕಿ ಕೆಳಗಡೆ ದೊಡ್ಡದಾಗಿ ಬರುತ್ತೆ, ಮೇಲೆಗಡೆ ಟಾಪ್ ಬಂದು ನಿಮ್ಗೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಸ್ವಲ್ಪ ಕೆಳಗಡೆ ಜುಮ್ಕಿ ದೊಡ್ಡದಾಗಿ ಬೇಕು ಅಂತ ಇರೋರು ಇದನ್ನ ಪ್ರಿಫರ್ ಮಾಡಬಹುದು. ನೋಡಿ, ಇದು ಬಂದು ಹದಿನೆಂಟು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತ ಜುಮ್ಕಿ. ಯಾರೆಲ್ಲ ಈ ವಿಡಿಯೋ ಇಷ್ಟೊತ್ತವರೆಗೂ ಫುಲ್ ನೋಡಿದ್ರ ತುಂಬಾ thanks. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆನ್ಲೈನ್ ಅಲ್ಲಿ ತುಂಬಾ ಆರ್ಡರ್ಸ್ ಪ್ಲೇಸ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಪ್ಲೇಸ್ ಮಾಡ್ತಾ ಇರಿ.
ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫೀಡ್ಬ್ಯಾಕ್ ಏನೇ ಇದ್ರು ದಯವಿಟ್ಟು comment ಮುಖಾಂತರ ನಮಗೆ ತಿಳಿಸಿ. ನಿಮಗೆ ಅಭಿಪ್ರಾಯ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಯಾವ ತರ ಡಿಸೈನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಸಿಲ್ವರ್ ಅಲ್ಲಿ ಅಂತ comment ಮುಖಾಂತರ ತಿಳಿಸಿ. ನಾವು ನೆಕ್ಸ್ಟ್ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕನಂಗೆ ನಾವು ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. Thank you, ಧನ್ಯವಾದಗಳು.